ಕಾರಣಗಿರಿಯ ಶ್ರೀ ಸಿದ್ಧಿವಿನಾಯಕ ಸ್ವಾಮಿ ದೇವಸ್ಥಾನ ಇದು ರಾಜ್ಯದ ಅತ್ಯಂತ ಒಂದು ಪ್ರಸಿದ್ಧವಾದಂತಹ ಒಂದು ದೇವಸ್ಥಾನ. ಇದು ತುಂಬಾ ಅನಾದಿ ಕಾಲದ ದೇವಸ್ಥಾನ ಕೂಡ. ರಾಮಾಯಣದ ಕಾಲದಲ್ಲಿ ಅಗಸ್ತ್ಯ ಮಹರ್ಷಿಗಳಲ್ಲಿ ಪೂಜೆ ಮಾಡ್ತಾ ಇದ್ದಂತೆ. ರಾಮ ಸೀತೆ ಹುಡುಕ್ತಾ ಇಲ್ಲಿಗೂ ಬಂದಿದ್ದ. ಇಲ್ಲಿ ಅಗಸ್ತ್ಯರು ಪೂಜೆ ಮುಗಿಸಿ ಹೊರಡುವಾಗ ರಾಮನಿಗೆ ಹೇಳಿದ್ರಂತೆ, ಸೀತೆ ಸಿಕ್ಕಿದ ಮೇಲೆ ವಾಪಸ್ ಬರುವಾಗ ಮತ್ತೆ ಇಲ್ಲಿ ಬಂದು ಹೋಗುವಂತ. ಆದ್ರೆ ರಾಮನಿಗೆ ಸೀತೆ ಸಿಕ್ಕಿದ ಮೇಲೆ ವಾಪಸ್ ಬರುವಾಗ ಮರ್ತು ಹೋಗ್ಬಿಟ್ಟಿತ್ತು. ಕೊನೆಗೆ ಅವರು ಪುಷ್ಪಕ ವಿಮಾನದಲ್ಲಿ ಸೀತೆ ಜೊತೆಗೆ ಹೋಗ್ತಾ ಇರುವಾಗ ಒಂದು ವಿಮಾನವನ್ನ ಒಂದು ಬೆಟ್ಟ ಅಡ್ಡ ತಡೀತಂತೆ. ಆಗ ರಾಮ ಕಿಂ ಕಾರಣಂ ಗಿರಿಹಿ ಅಂತ ಹೇಳಿದಂತೆ, ಯಾಕೆ ಬೆಟ್ಟ ಅಡ್ಡ ಆಯ್ತಲ್ಲ ಅಂತ. ಆಗ ಲಕ್ಷ್ಮಣ ನೆನಪು ಮಾಡ್ದ. ಆಮೇಲೆ ಇಲ್ಲಿ ಬಂದು ಇಲ್ಲಿ ಪೂಜೆ ಮುಗಿಸಿ ಇಲ್ಲಿಂದ ರಾಮಚಂದ್ರಾಪುರ ಆದ ಆ ಪ್ರದೇಶಕ್ಕೆ ಹೋದ್ರು ಅಂತ ಪ್ರತೀತಿ. ಈಗಲೂ ಕೂಡ ಅಲ್ಲಿ ರಾಮದೇವರ ರಥೋತ್ಸವ ಆಗೋಕ್ಕಿಂತ ಮುಂಚೆ ಆ ರಾಮನ ಉತ್ಸವ ಇಲ್ಲಿ ಬಂದೇ ಹೋಗುತ್ತೆ. ಮತ್ತೆ ಇಲ್ಲಿ ಅದಕ್ಕೋಸ್ಕರನೇ ರಾಮನ ಬಾಯಿಂದ ಬಂದ ವಾಕ್ಯವೇ ಕಿಂ ಕಾರಣಂ ಗಿರಿಹಿ ಅಂತ ಹೇಳಿದ್ದಕ್ಕೋಸ್ಕರವಾಗಿ ಕಾರಣಗಿರಿ ಅಂತ ಹೇಳಿ ಈ ಒಂದು ಕ್ಷೇತ್ರಕ್ಕೆ ಹೆಸರಾಯಿತು ಅಂತ ಹೇಳ್ತಾರೆ. ಈಗಲೂ ಕೂಡ ರಾಜ್ಯದ ಅನೇಕ ಭಕ್ತರು ಬಂದು ಅವರ ಏನು ಕಾಮನೆಗಳಿದೆ ಅದನ್ನ ಈಡೇರಿಸ್ಕೊಳ್ತಾರೆ. ಮತ್ತು ಇಲ್ಲಿ ಪ್ರತಿ ವರ್ಷ ಕೂಡ 5 ದಿನದ ರಥೋತ್ಸವ ಕೂಡ ನಡೆಯುತ್ತೆ. ಒಂದು ಅಕ್ಷಯ ತೃತೀಯ ದಿನ ಬೆಳ್ಳಿ ರಥೋತ್ಸವ, ಮರುದಿನ ಮಹಾರಥೋತ್ಸವ ನಡೆಯುತ್ತೆ. ಮತ್ತು ಕಾರ್ತಿಕ ಮಾಸದಲ್ಲಿ ಒಂದು ತಿಂಗಳು 7 ದಿವಸ ನಿತ್ಯ ದೀಪೋತ್ಸವ ನಡೆಯುತ್ತೆ. ಭಜನೆ ಇತ್ಯಾದಿ ಅನೇಕ ಕಾರ್ಯಕ್ರಮಗಳು ನಡೆಯುತ್ತೆ. ಇಡೀ ತಾಲೂಕಲ್ಲಿ ಒಂದು ಸಾಂಸ್ಕೃತಿಕವಾಗಿ ನಿರಂತರ ನಡೆಯುವಂಥ ಒಂದು ಕ್ಷೇತ್ರ ಇದಾಗಿರ್ತಕ್ಕಂಥದ್ದು. ಮತ್ತು ಭಕ್ತರ ಒಂದು ಏನು ಬೇಡಿಕೆಗಳಿದೆ ಅದನ್ನು ಈಡೇರಿಸುವಂತಹ ಕಾರಣಿಕವಾದಂತಹ ಈ ಗಣಪತಿ ಆಗಿರೋದ್ರಿಂದಾಗಿ ಇಲ್ಲಿಗೆ ರಾಜ್ಯಾದ್ಯಂತ ಭಕ್ತರು ಬರ್ತಾರೆ. ನಿತ್ಯ ಪ್ರಸಾದದ ಯೋಜನೆಯು ಕೂಡ ಇದೆ. ವಿಶೇಷವಾಗಿ
ನಾನು ಇವತ್ತು ಶ್ರೀ ಕ್ಷೇತ್ರ ಕಾರಣಗಿರಿ ಅನ್ನೋ ದೇವಸ್ಥಾನದಲ್ಲಿದ್ದೀನಿ. ನಾನು ಇಲ್ಲಿನೊಬ್ಬ ಕಾರಣಗಿರಿ ದೇವಸ್ಥಾನದ ದೇವರ ಭಕ್ತ. ವಿಶೇಷವಾಗಿ ಕಾರಣಗಿರಿ ದೇವಸ್ಥಾನ ಅಂತ ಹೇಳಿದ್ರೆ ನಾವು ಏನು ಆಲೋಚನೆ ಮಾಡ್ತೀವೋ, ನಮ್ದು ಯಾವುದು ಶುಭ ಕಾರ್ಯಗಳನ್ನ ನಾವು ಮನಸ್ಸಿನಲ್ಲಿ ಇಟ್ಕೊಂಡು ಬರ್ತೀವೋ ಅಂತ ಶುಭ ಕಾರ್ಯಗಳು ಇಲ್ಲಿ ನಾವು ನೆನೆಸ್ಕೊಂಡ್ರೆ ಅದು ಸಕ್ಸಸ್ ಆಗ್ತದೆ, ಅದು ಪಾಸಿಟಿವ್ ಆಗ್ತದೆ ಅನ್ನೋದು ಎಲ್ಲರ ಕಲ್ಪನೆ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ದೇವಸ್ಥಾನ ವಿಶೇಷವಾಗಿ ನಾವು ನೋಡ್ತಾ ಇದ್ರೆ ಇದು ಗಾಜಿನ ಬಣ್ಣ ಬಣ್ಣದ ಗ್ಲಾಸ್ಗಳಿಂದ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ವಿಶೇಷವಾಗಿ ಕಳೆದ ವರ್ಷ ಗರ್ಭಗುಡಿಯ ನವೀಕರಣ ಆಗಿದೆ.
ಹಿಂದೆ.
ಇಲ್ಲಿ ಬಂದ್ರೆ ಒಂದು ಭಕ್ತಾದಿಗಳಿಗೆ ಒಂದು ನೆಮ್ಮದಿಯ ಅನುಭವ ಇಲ್ಲಿನ ಸಾನ್ನಿಧ್ಯ ಗಣಪತಿ ನಮ್ಗೆಲ್ಲರಿಗೂ ನೀಡ್ತಾನೆ. ವಿಶೇಷವಾಗಿ ಈ ದೇವಸ್ಥಾನವನ್ನ ಗಂಗಾಧರ ಐತಾಳ್ ಅನ್ನೋ ಒಬ್ಬ ಹಿರಿಯ ಹೈಕೋರ್ಟ್ನ ವಕೀಲರು ವಿಶೇಷ ಗಮನ ಕೊಟ್ಟು ಸ್ಥಳೀಯರ ಎಲ್ಲ ಸಹಕಾರದಿಂದ ಅವರು ನೆರವೇರಿಸಿದ್ದಾರೆ. ಉತ್ತಮವಾಗಿ ದೇವಸ್ಥಾನ ಚಂದನೂ ಕಾಣ್ತದೆ ಮತ್ತೆ ಇಲ್ಲಿ ವಿಶೇಷವಾದ ನಮ್ಮ ಪ್ರಾರ್ಥನೆಗಳು ಈಡೇರ್ತದೆ. ನಮ್ಮ ವೈವಾಹಿಕ ಜೀವನದ ಪ್ರಶ್ನೆಗಳನ್ನ, ಮದುವೆಯ ಗಂಡು ಹೆಣ್ಣಿನ ವಿಚಾರವಾಗಿ ಇಲ್ಲಿ ಬಂದು ಪ್ರಸಾದ ಇಟ್ಟು ನೋಡಿದಾಗ ಎಲ್ಲ ಯಶಸ್ಸುಗಳನ್ನು ಕಾಣ್ತಾರೆ. ಹೊಸ ವಾಹನಗಳು ತಂದಾಗ ಇಲ್ಲೇ ತಂದು ಪೂಜೆ ಮಾಡುವಂಥದ್ದು. ಮೊದಲು ನಾವು ಅಂದ್ಕೊಳ್ತಾ ಇದ್ವಿ ಹೊಸನಗರ.
ನಾವೊಂದು 25 ವರ್ಷದಿಂದ ಇಲ್ಲಿ ಬಂದು ಏನಾದ್ರು ಕೇಳಿಕೊಂಡ್ರೆ ಅದು ನೆರವೇರ್ತದೆ. ನಾವು ದೇವಸ್ಥಾನಕ್ಕೆ ಬಂದು ನಾವು ದೇವ್ರನ್ನ ಬೇಡ್ಕೊಂಡವಾಗ ಭಾರಿ ಎಲ್ಲ ಥರದ ಒಳ್ಳೆಯ ಇದಾಗ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆಮೇಲೆ ಇಲ್ಲಿ ಹೆಚ್ಚಿನ ಅಭಿವೃದ್ಧಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಈಗ ಬರ್ತಾ ಬರ್ತಾ ಮೊದಲೆಲ್ಲ ಹೀಗಿರಲಿಲ್ಲ, ಈಗೆಲ್ಲ ಭಾರಿ ಇಂಪ್ರೂವ್ಮೆಂಟ್ ಮಾಡಿ ಭಾರಿ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಮಧ್ಯಾಹ್ನ ಊಟದ ವ್ಯವಸ್ಥೆ ಇರ್ತದೆ. ನಾವು ಬಂದು ಊಟ ಗೀಟ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಭಾರಿ ಚೆನ್ನಾಗಿ ಇದು ಇಲ್ಲಿ ಇದಾಗ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವು ಅಂದ್ಕೊಂಡಿದ್ದೆಲ್ಲ ಆಗಿದೆ ಸರ್. ಇಲ್ಲಿ ನಾವು ಬರ್ತಾ ಇರ್ತೀವಿ, ಅದಕ್ಕೆ ಇಲ್ಲಿ ಯಾವ ಹೋಗುವಾಗ ಬರ್ತೀವಿ, ಬರುವಾಗ ಬರ್ತಾ ಇರ್ತೀವಿ. ನಾವು ಒಂದು 25 ವರ್ಷದಿಂದ ಬರ್ತಾ ಇದ್ದೀವಿ ಸರ್.
ಏನಾರು ಅನ್ಕೊಂಡಿದ್ದು ಆಗಿದೆ, ಏನೇ ಆಗಿದೆ ಆ ಥರ ಏನಾದ್ರು?
ಹಾಗೆ ನಾವು ಹೇಳ್ಕೊಂಡಿರೋದು, ನಾವೇನಾದ್ರು ಮನೆಯಲ್ಲೇ ಇದರಲ್ಲಿ ಕಾರ್ಯಕ್ರಮ ಆಗ್ಬೇಕು ಅಂದವಾಗ ನನ್ನ ಮಗಳ ಮದುವೆದು ಹೇಳ್ಕೊಂಡಿದ್ದೆ, ಅದು ಒಳ್ಳೆ ರೀತಿಯಲ್ಲಿ ಆಯಿತು. ನನ್ನ ಮಗಳಿಗೆ ಒಳ್ಳೆ ಹುಡುಗ ಸಿಕ್ಕಿ, ಜಾಬ್ ಸಿಕ್ಕಿ, ಜಾಬ್ನ ಹುಡುಗ.